ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ Home Made chocolate ಅದು ಕಡಲೆಕಾಯಿಯಿಂದ ಮತ್ತು ಬೆಲ್ಲದಿಂದ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಫಸ್ಟು ನೀವು ಒಂದು ಪ್ಲೇಟಿಗೆ ತುಪ್ಪನ ಸವರಬೇಕು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ತುಪ್ಪನ ಸವರಿ ಇಟ್ಕೋಬೇಕು. ಅದಾದಮೇಲೆ ನಮಗೆ ಚಾಕ್ಲೇಟ್ ಮಾಡೋಕ್ಕೆ ಕೋಕೋ ಪೌಡರು, ಕಡಲೆಕಾಯಿ ಮತ್ತು ಬೆಲ್ಲ ಬೇಕು. ಒಂದು ಪಾತ್ರೆ ತೊಗೊಂಡು ಅದು ಬಿಸಿ ಮಾಡಬೇಕು. ಸ್ವಲ್ಪ ಬಿಸಿ ಆದಮೇಲೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಅದನ್ನ ಸ್ವಲ್ಪ ಕಾಯಬೇಕು. ಕಾಯ್ದ ನೀರು ಹಾಕಬೇಕು. ನೀರು ಹಾಕಿ ಅದನ್ನ ಬೆಲ್ಲ ಪೂರ್ತಿ ಕರಗಬೇಕು. ಆ ಬೆಲ್ಲ ಕರಗತನ ನಾವು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಫುಲ್ಲು ಕೈ ಆಡಿಸ್ಕೊತಾನೆ ಇರಬೇಕು ಫುಲ್ಲು ಅದಾದಮೇಲೆ ಅದು ಹಾನ ಬರಬೇಕು, ಕುದಿಬೇಕು. ಇವಾಗ ನೋಡಿ ಅದೆಷ್ಟು ಒಂದು ಪ್ಲೇಟ್ ತೊಗೊಂಡು ಅದರಲ್ಲಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಬಂದಿರೋ ಆನನ ಅದಕ್ಕೆ ಹಾಕಿ ಆ ರೀತಿ ಬರಬೇಕು. ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಆ ರೀತಿ ಬರಬೇಕು. ಈ ರೀತಿ ಬಂದ ತಕ್ಷಣವೇ ನಾವು ಅದಕ್ಕೆ ಕಡಲೆಕಾಳನ್ನ ಹಾಕಿ ಮತ್ತು ಕೋಕೋ ಪೌಡ್ರನ್ನ ಹಾಕಬೇಕು. ಎರಡೂ ಹಾಕಿ ಅದನ್ನ ಚೆನ್ನಾಗಿ ಕಲಿಸ್ಬೇಕು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಕಡಲೆಕಾಯಿ ಹಾಕಬೇಕು, ಅದಾದಮೇಲೆ ಕೋಕೋ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಅದೇ ತುಪ್ಪ ಸವರ್ಸ್ಕೊಂಡು ಇಟ್ಟಿರ್ತೀವಲ್ಲ, ಆ ಪ್ಲೇಟಿಗೆ ಹಾಕಬೇಕು. ಹಾಕಿದ್ದು ಒಂದು ಅರ್ಧ ಗಂಟೆ ಬಿಡಬೇಕು. ಅರ್ಧ ಗಂಟೆ ಬಿಟ್ಮೇಲೆ ಈ ರೀತಿ ಚಾಕ್ಲೇಟ್ ರೆಡಿ ಆಗುತ್ತೆ ಹೋಮ್ ಮೇಡು.